ಈಗ KRS ಅಣೆಕಟ್ಟೆ ಬಳಿ ಕಾವೇರಿ ಆರತಿ ಅನ್ನುವ ಪ್ರಕ್ರಿಯೆ ಶುರುವಾಗಿದೆ. ನಾವು ಈಗಾಗಲೇ ಅಣೆಕಟ್ಟೆ ಹತ್ರ ಯಾವುದೇ ರೀತಿಯ ಚಟುವಟಿಕೆಗಳು ಡ್ಯಾಮ್ ಸೇಫ್ಟಿ ಆ್ಯಕ್ಟಿಗೆ ಭಂಗ ತರುವಂಥ ಕೃತ್ಯಗಳು ನಡಿಬಾರ್ದು ಅಂತೇಳಿ ನಾವು ಜನತೆಗೆ ವಿಷಯ ತಿಳಿಸೋದು, ಹೋರಾಟ ಮಾಡೋದು, ಸಂಘಟನೆ ಮಾಡೋದು, ಪತ್ರ ಮುಖೇನ ಅರಿವನ್ನು ಮೂಡಿಸೋದು ಎಲ್ಲವನ್ನೂ ಮಾಡಿ ಕೊನೆ ಹಂತದಲ್ಲಿ ಕಾನೂನಿನ ಅವಕಾಶವನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. ಉಚ್ಚ ನ್ಯಾಯಾಲಯದಲ್ಲಿ ಈ ವಿಷಯ ಅಲ್ಲಿ ದಾಖಲಾಗಿರುವ ಸಮಯದಲ್ಲಿ ಮಧ್ಯಂತರ ಆದೇಶ ಈಗಾಗಲೇ ಹೊರಟಿರುವ ನಿಟ್ಟಿನಲ್ಲಿ ಮತ್ತೆ KRS ಅಣೆಕಟ್ಟೆ ಬಳಿ ಹಠಕ್ಕೆ ಬಿದ್ದವರ ಹಾಗೆ ಚುನಾಯಿತರು ಕಾವೇರಿ ಆರತಿ ಎನ್ನುವ ಹೆಸರಿನಲ್ಲೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಇದು ಕಾನೂನಿಗೆ ಮಾಡಿರುವ ಅಪಮಾನ ಹಾಗೂ ಕಾನೂನು ಭಂಗದ ವಿಷಯ. ಕಾನೂನು ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಮುಂದೆ ಆಗುವ ಪರಿಣಾಮವನ್ನು ಕೂಡ ಅವರೇ ಎದುರಿಸಬೇಕಾಗತ್ತೆ ಎನ್ನುವಂಥ ಒಂದು ಮುಖ್ಯ ಮಾತು. ಅಣೆಕಟ್ಟೆಯನ್ನು ಭದ್ರತೆ ಮಾಡೋದಕ್ಕೆ ನೂರು ವರ್ಷ ತುಂಬಿರೋ ಕಾರಣ ಅದಕ್ಕೆ ಏನು ಮಾಡಬೇಕು ಅನ್ನೋ ಆಲೋಚನೆ ಮಾಡದೆ ಚುನಾಯಿತರು ಈಗ ಆ ಕಾನೂನು ಭಂಗ ಮಾಡುವ ಮೂಲಕ ಅಧಿಕಾರ, ಹಣ ಮತ್ತು ದರ್ಪದ ಒಂದು ಸ್ವಭಾವದಲ್ಲಿ ಈ ವಿಷಯವನ್ನು ಹಠಕ್ಕೆ ತೊಟ್ಟಿದ್ದಾರೆ. ಇದು ನಾವು ನಮ್ಮ ಸಮಿತಿಯ ವತಿಯಿಂದ ತೀವ್ರವಾಗಿ ಖಂಡಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಚುನಾಯಿತ ಜನಪ್ರತಿನಿಧಿಗಳು ಅಂತ ಏನು ಕರಿತೀವಿ, ಚುನಾಯಿತರಾದರು ಜನಪ್ರತಿನಿಧಿಗಳು ಯಾರಿಗೋಸ್ಕರ ಪ್ರತಿನಿಧಿಗಳಾಗೋದು? ಅದ್ರ ಹಿಂದೆ ಇರುವ ಜನರಿಗೋಸ್ಕರ. ಜನಪ್ರತಿನಿಧಿಗಳು ಇವರು ಜನರ ಹಿತ ಕಾಯುವ ಪ್ರತಿನಿಧಿಗಳಾಗಿದ್ದಾರಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನಾವು ಪದೇ ಪದೇ ನೇರವಾಗಿ ಸ್ಪಷ್ಟವಾಗಿ ನಾವು ಮಾತನಾಡಿದ್ದೀವಿ. ಆರನೇ ತಿಂಗಳು ಆರನೇ ತಾರೀಕು ಕಾವೇರಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ, ಅವತ್ತಿನ ಸಭೆ ರೈತರ, ರೈತ ಸಂಘಟನೆಗಳ, ಸಾರ್ವಜನಿಕರ, ನಾಗರಿಕ ಬಂಧುಗಳ ಸಾರ್ವಜನಿಕ ಸಭೆ ಆಗಿತ್ತು. ಆ ಸಭೆ ಸರ್ವಾನುಮತದಿಂದ ಸರ್ವರೂ ಸೇರಿ ಒಮ್ಮೆಲೆ ಒಂದೇ ಕೂಗಿನಲ್ಲಿ ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿದ್ದೀವಿ. ಉಸ್ತುವಾರಿ ಸಚಿವರು ಅದನ್ನು ಒಪ್ಪಿದ್ದಾರೆ, ಸರ್ಕಾರದ ಗಮನಕ್ಕೆ ತಂದು ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದರೆ ಆ ಒಂದು ಸಭೆಯ ನಿಲುವು ಸರ್ಕಾರದ ಮುಂದೆ ಏನಾಯಿತು? ಅದು ಗಣನೀಯ ಆಗಲಿಲ್ಲ, ಗಣ್ಯ ಆಗಲಿಲ್ಲ, ಪಕ್ಕಕ್ಕಿಟ್ಟರು ಅನ್ನೋದಾದರೆ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆದ ಸಭೆಗೆ ಯಾವ ಮಾನ್ಯತೆ ಇದೆ, ಯಾವ ಮೌಲ್ಯ ಇದೆ? ಸಚಿವರ ಸ್ಥಾನಕ್ಕೆ ಸಿಕ್ಕ ಗೌರವ ಏನು? ಇದು ನಮ್ಮನ್ನು ಮತ್ತೊಂದು ಪ್ರಶ್ನೆ. ಹಾಗೆಯೇ ನಾವು ಇವತ್ತು ಕೂಡ ಆರು ಆರನೇ ತಾರೀಕಿನ ಉಸ್ತುವಾರಿ ಸಚಿವರ ಸಭೆಯ ನಿಲುವಿಗೆ ಬದ್ಧರು. ಇಡೀ ಜಿಲ್ಲೆಯ ಜನ, ಸಮಿತಿಯ ಪದಾಧಿಕಾರಿಗಳು, ಎಲ್ಲ ಬಹುತೇಕ ಪ್ರಗತಿಪರ ಸಂಘಟನೆಗಳು. ಹೀಗಿದ್ದರೂ ಸಹ ಮತ್ತೂ ಮುಂದುವರೆದು ಸ್ಟೇ ಪತ್ರಿಕೆ ಮೂಲಕ ನಾವು ಮಾಡಿಯೇ ತೀರ್ತೇವೆ, ಆ ಮಾಡೇ ಮಾಡ್ತೇವೆ ಎನ್ನುವ ಘೋಷವಾಕ್ಯ ಬರ್ತಾನೆ ಇತ್ತು. ಅದಕ್ಕೆ ತಕ್ಕಂತೆ ನಾವು ಹೇಳ್ತಾನೆ ಇದ್ವಿ ಸಾಧ್ಯವಿಲ್ಲ ಅಂತ. ಮೊನ್ನೆ ಹದಿಮೂರು ಜನ ಪೌರೋಹಿತ್ಯಶಾಹಿಗಳನ್ನು ಕರೆಸಿ ಪೂಜೆ ಮಾಡುವ ಮೂಲಕ ಆರತಿ ಎನ್ನುವ ಪದವನ್ನೇ ಬಳಸಿ ಅಲ್ಲಿ ಕಾರ್ಯಕ್ರಮವನ್ನು ಪ್ರಾಯೋಗಿಕವಾಗಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಹಿಂದೆಂದೂ ನಡೆಯದಂಥ ನೀರು ಕಟ್ಟೆಯ ಮೂಲಕ ಹೊರಗೆ ಹರಿದು ಬರುವ ನೀರಿಗೆ ಅಲ್ಲೊಂದಿಷ್ಟು ಸ್ಥಳವನ್ನು ಸಿದ್ಧತೆ ಮಾಡಿಕೊಂಡು ಪ್ರಾಯೋಗಿಕವಾಗಿ ಅಂತ ಏನು ಹೇಳಿದ್ದಾರೆ ಇವರು, ಆ ಪ್ರಾಯೋಗಿಕವೇ ನಮಗೆ ಮಾರಕ. ಇವರು ಬಳಸಿರುವಂಥ ಪ್ರಾಯೋಗಿಕ ಕಾರ್ಯಕ್ರಮ ಇದೆಯಲ್ಲ, ಅದು ಮುಂದೆ ಇಡೀ ನಮ್ಮ ಅಣೆಕಟ್ಟೆಯನ್ನು ನಂಬಿ ಬದುಕ್ತಿರುವಂಥ ಜನರ ಬದುಕಿಗೆ ಮಾರಕ. ಹಾಗಾಗಿ ಮೌಢ್ಯವನ್ನು ಬಿತ್ತುವಂಥ, ಸಂಪ್ರದಾಯವನ್ನು ಬಿತ್ತುವಂಥ, ಬೇಡವೇ ಬೇಡ ಅನ್ನುವ ನಿಲುವಿಗೆ ಸರ್ವರು ಬಂದಂಥ ಸಂದರ್ಭದಲ್ಲೂ ಕೂಡ ಡಿಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ರಾಜ್ಯವನ್ನು ಆಳುವಂಥ ಪ್ರತಿನಿಧಿ, ಅಂಥ ದೊಡ್ಡ ಸ್ಥಾನದಲ್ಲಿರೋರು, ಏನಿಷ್ಟು ಹಠ ಅವರಿಗೆ? ಅಣೆಕಟ್ಟೆ ಬಳಿ ಮಾಡಲೇಬೇಕು ಆರತಿನ ಅಂತ. ಆರತಿ ಅನ್ನೋ ಪದಕ್ಕೂ ಇವ್ರಿಗೂ ಏನು ಸಂಬಂಧ? ಚುನಾಯಿತರಿವರು, ಉಪಮುಖ್ಯಮಂತ್ರಿಗಳು ರಾಜ್ಯದ ಜನರನ್ನ ಹಿತ ಕಾದು ಅಭಿವೃದ್ಧಿ ಕೆಲಸವನ್ನು ಮಾಡಲಿ, ಯಾರು ಬೇಡ ಅಂತಾರೆ? ಕಟ್ಟೆಯಿಂದ ಹರಿದೋಗೋ ನೀರು ಕೊನೆ ಭಾಗಕ್ಕೆ ತಲುಪುವಂಗೆ ನಾಲೆ ಕೆಲಸ ಮಾಡಿಸ್ಲಿ, ಎಲ್ಲ ಶುದ್ಧೀಕರಣ ಮಾಡಲಿ, ದುರಸ್ತಿ ಮಾಡಲಿ. ಈಗಲೂ ಕೂಡ ಕೊನೆಗೂ ನೀರು ತಲುಪಿಲ್ಲ ಅನ್ನೋದು ದುರಂತ ಅಲ್ವಾ? ಇಂಥ ಸಮಯದಲ್ಲಿ ಡಿಕೆ ಶಿವಕುಮಾರ್ ಅವರು ಅಣೆಕಟ್ಟೆ ಮುಂದೆ ಪಾರ್ಕು ಆರತಿ ಮಾಡೇ ತೀರ್ತೀನಿ. ಯಾವ ಮೂಲಕ? ಖಾಸಗೀಕರಣದ ಮೂಲಕ, ಪಿ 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 ಮಾಡೆಲ್ ಮೂಲಕ. ಸರ್ಕಾರದ ಹಣ ಅಲ್ಲ, ಇನ್ನೊಬ್ರು ಯಾರೋ ಬಂಡವಾಳ ಹೂಡ್ತಾರೆ, ಇನ್ನೊಬ್ರನ್ನ ಬಂಡವಾಳ ಹೂಡೋರ್ನ ಕರ್ಕೊಂಡು ಬಂದು ಮಾಡಿಸುವಂಥ ಈ ಕೃತ್ಯ ಅಣೆಕಟ್ಟೆ ಬಳಿ ಯಾಕೆ ಬೇಕು? ಹಿನ್ನೀರಿನಲ್ಲಿ ಸಿ ಪ್ಲೇನ್ ಅಂತೆ ನಮ್ಮ ಮಾನ್ಯ ಸಂಸದರ ಆಲೋಚನೆ ಇದು. ಡಿ ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರು ಸಂಸದರಾದ ನಂತರ ಅವರು ಒಂದು ಬಾರಿಯೋ ಎರಡು ಬಾರಿಯೋ ಬಂದಿರ್ಬೋದು ಮಂಡ್ಯಕ್ಕೆ, ಅನಾರೋಗ್ಯ ಅಂತಾರೆ, ಹುಷಾರಾಗಲಿ, ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅವರ ಸ್ಥಾನ ಸಂಸದರ ಸ್ಥಾನ, ಅವ್ರು ಏನು ಮಾಡಬೇಕಿತ್ತು? ಕೈಗಾರಿಕಾ ಸಚಿವರಾಗಿ, ಕೇಂದ್ರದ ಸಚಿವರಾಗಿ ಕೇಂದ್ರದ ಮೂಲಕ ಅನುದಾನಗಳನ್ನು ತಂದು ಕಾರ್ಖಾನೆಗಳಿಗೆ ಅಭಿವೃದ್ಧಿ ಕೊಟ್ಟು, ಮೈಶುಗರ್ ವಿಶೇಷವಾಗಿ ಅದಕ್ಕೆ ಅವಕಾಶ ಮಾಡಿ ಹೊಸ ಹೊಸ ಕೈಗಾರಿಕೆಗಳನ್ನು ಮಂಡ್ಯದಲ್ಲಿ ಏನು ಮಾಡ್ತೀನಿ ಅನ್ನೋ ಆಲೋಚನೆಗಳನ್ನು, ಯೋಜನೆಗಳನ್ನು ಹೇಳಬೇಕಿತ್ತು. ಇವರೇನು ಹೇಳ್ತಾರೆ, ಹಿನ್ನೀರಿನಲ್ಲಿ ಸಿ ಪ್ಲೇನ್ ಮಾಡ್ತೀನಿ, ಕೇಂದ್ರದ ಸಚಿವರನ್ನ ನಾನು ಒಪ್ಪಿಗೆ ತಕ್ಕೊಳ್ತಿದ್ದೀನಿ, ಕೇಳ್ಕೊಂಡಿದ್ದೀನಿ. ಹಿನ್ನೀರಿನಲ್ಲಿ ಕುಮಾರಸ್ವಾಮಿಯವ್ರು ಮಾಡ್ತಾರಂತೆ ಸಿ ಪ್ಲೇನ್ನ, ಮುನ್ನೀರಿನಲ್ಲಿ D K Shivakumar amusement park Kaveri ಆರತಿ ಮಾಡ್ತಾರಂತೆ. ಒಬ್ಬರು ಹಿಂದೆ ಒಬ್ಬರು ಮುಂದೆ, ಇಬ್ಬರು ಸೇರಿ ಏನು ಮಾಡ್ತಾರೆ? ಸರ್ವನಾಶ ಮಾಡ್ತಾರೆ ಅಣೆಕಟ್ಟೆಯನ್ನು. ಹಿಂದೆ ಹದಿನೆಂಟನೇ ಇಸ್ವಿನಲ್ಲಿ ಡಿಸ್ನಿಲ್ಯಾಂಡ್ ಅನ್ನೋಂಥ ಯೋಜನೆಯನ್ನು ಇವ್ರು ತಂದಿದ್ದವರು ಈ ಮಹನೀಯರೇ ಇಬ್ಬರು, ಇವರಿಬ್ಬರೇ ಅದನ್ನು ತಂದಿದ್ದದ್ದು. ಹೋರಾಟದ ಮೂಲಕ ಅದನ್ನು ನಾವು ತಡೆದಿದ್ದೀವಿ. ನಾವು ಜಿಲ್ಲೆಯ ಹಿತವನ್ನು ಕಾಯುವ ದೃಷ್ಟಿಯಿಂದ ರೈತರ, ಸಾರ್ವಜನಿಕರ, ನಾಗರಿಕ ಬಂಧುಗಳ ಸಮಸ್ಯೆಗಳನ್ನು ಮುಖ್ಯವಾಗಿ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಈ ಅಣೆಕಟ್ಟೆ ವಿಷಯಕ್ಕೆ ಯಾವ ರೀತಿಯಲ್ಲೂ ಇವರು ಈ ರೀತಿ ಮಾಡಿರುವ ಕೃತ್ಯಗಳನ್ನು ನಾವು ಒಪ್ಪೋದಿಲ್ಲ. ಅದನ್ನು ಯಾವುದೇ ರೀತಿಯಲ್ಲೂ ನಾವು ಅದನ್ನು ಅವಕಾಶನೂ ಆಗೋದಿಲ್ಲ. ಹೀಗಾಗಿ ನಾವು ಈ ಖಾಸಗೀಕರಣ ಧೋರಣೆಯನ್ನು, ಅವರ ಆಲೋಚನೆಯನ್ನು ಬಿಡಬೇಕು, ಕೈ ಬಿಡಬೇಕು. ಅಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಹೆಸರಿನಲ್ಲಿ ಅಥವಾ ಮನರಂಜನೆಯ ಹೆಸರಿನಲ್ಲಿ ಮೋಜು ಮಸ್ತಿಗೆ ಅವಕಾಶ ಕೊಟ್ಟು ಇವತ್ತು ಪ್ರಾಯೋಗಿಕ ಅಂತೇಳಿ ಪಾದ ಇಟ್ಟಿದ್ದಾರೆ. ಮುಂದಿನ ವರ್ಷ ಏನು ಮಾಡ್ತಾರೆ? ಹಿಂದಿನ ವರ್ಷ ಮಾಡಿದ್ವಲ್ಲ ನಾವು ಹದಿಮೂರು ಜನ, ಅವರೇ ಇಪ್ಪತ್ತಾರು ಜನ, ಅದರ ಮುಂದಿನ ವರ್ಷ ಅರವತ್ತಾರು ಜನ, ಮುಗೀತು ನೂರೆಂಟು ಜನ. ಯಾರು? ಹೀಗಾಗಿ ನಾವು ಅದನ್ನು ವಿರೋಧ ಮಾಡ್ತಾಯಿದ್ದೀವಿ. ಒಂದು ಹುಡುಗಾಟನ ಪ್ರಾಯೋಗಿಕವಾಗಿ ಇಂಥ ಪೂಜೆ ಮಾಡಿಸಿದ್ರಲ್ಲ ಹರಿಯೋ ನೀರಿಗೆ, ಗಂಗಾ ನದಿಗೆ ಮಾಡಲಿ ಹೋಗಿ, ಅದಕ್ಕೊಂದು ಇತಿಹಾಸ ಇದೆ ಏನೋ, ಅದ್ರ ಮಾಡ್ತಾರೋ ಬಿಡ್ತಾರೋ, ನಮ್ಮ ಹತ್ರ ಯಾಕೆ ತಂದು ಅದನ್ನು ಬಿತ್ತುತ್ತಾರೆ ಇವರು. ಪ್ರಮುಖವಾಗಿ ನಾವು ಮಧ್ಯಂತರ ಆದೇಶ ಇರುವಾಗ ಕಾನೂನಿನ ಉಲ್ಲಂಘನೆ ಮಾಡಿ ಪೂಜೆಯ ಆರತಿ ಎನ್ನುವ ಪದವನ್ನೇ ಬಳಸಿ ಪಾದಾರ್ಪಣೆ ಮಾಡಿರುವಂಥ ಪ್ರಾಯೋಗಿಕ ಅನ್ನೋ ಪದವನ್ನು ತಿರಸ್ಕರಿಸ್ತೀವಿ, ಖಂಡಿಸ್ತೀವಿ, ವಿರೋಧಿಸ್ತೀವಿ. ಮತ್ತು ಶ್ರೀರಂಗಪಟ್ಟಣ ಶಾಸಕರು ರಮೇಶ್ ಬಂಡಿಸಿದ್ದೇಗೌಡರು, ಡಿಕೆ ಶಿವಕುಮಾರ್ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು, ದಿನೇಶ್ ಗೂಳಿಗೌಡರು. ನೋಡಿ, ಇಲ್ಲಿ ಡಿ ಸಿ ಅವ್ರ ಪಾತ್ರದ ಬಗ್ಗೆ ಒಂದು ಹೇಳಲೇಬೇಕಾಗತ್ತೆ. ಆಯ್ತಪ್ಪ, ಚುನಾಯಿತರೆಲ್ಲ ತಾ ಕಾಲಕ್ಕೆ ತಕ್ಕಂತೆ ಸಮಯಕ್ಕೆ ತಕ್ಕಂತೆ ನಡ್ಕೋತಾರೆ, ಬುದ್ಧಿ ಹೇಳೋಣ ಐದು ವರ್ಷಕ್ಕೊಂದ್ಸಲ, ಅಷ್ಟರಲ್ಲಿ ಏನೇನಾಗುತ್ತೋ. ಡಿ ಸಿ ಅವರು, ಸಂಬಂಧಪಟ್ಟಂಥ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು, ಸಂಬಂಧಪಟ್ಟಂಥವರೆಲ್ಲ ಯಾರ ಮೂಲಕ ಯಾವ ಥರದಲ್ಲಿ ಕೆಲಸ ಮಾಡ್ತಿದ್ದಾರೆ? ಚುನಾಯಿತರ ಮುಖವಾಣಿನ ಇವರು ಅಲ್ಲ, ಇವರು ಅಧಿಕಾರಿಶಾಹಿಯಾಗಿ ಆ ಸ್ಥಾನದಲ್ಲಿದ್ದು ತಿಂಗಳಿಗೊಂದ್ಸಲ ಗೌರವವಾಗಿ ಹಣವನ್ನು ಸ್ವೀಕಾರ ಮಾಡೋರು ಜನರ ಸೇವೆನ ಪ್ರಾಮಾಣಿಕವಾಗಿ ಮಾಡಬೇಕು. ನಾವೆಷ್ಟೇ ಹೇಳಿದ್ರು ಇವತ್ತಲ್ಲಿ ಆರತಿ ನಡೆದಿದೆ ಅಂದರೆ ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಏನು? ಏನು ನಾವು ಹೋದಾಗಲೂ ಹ್ಞೂ ಅನ್ಕೋತಾರೆ, ನೀವು ಹೋಗಿ ಹ್ಞೂ ಅಂತಾರೆ, ಏನು ಮಾಡ್ತಾರೆ? ತಡೀಲಿಕ್ಕೆ ಅದನ್ನು ಮಾಡಬಾರ್ದು, ಜನರ ಅಭಿಪ್ರಾಯ ಹೀಗಿದೆ ಅನ್ನೋದಕ್ಕೆ ಅವರ ಪಾತ್ರ ಏನು ಮಾಡಿದ್ದಾರೆ ನಮ್ಗೆ ಹೇಳ್ಬೇಕಿವತ್ತು. ಕಾನೂನಿನ ಉಲ್ಲಂಘನೆ ಮಾಡಿದ್ದಾರೆ, ಅಧಿಕಾರಿಗಳು ಒಳಪಡಬೇಕು, ಚುನಾಯಿತರು ಒಳಪಡಬೇಕು ಅಲ್ಲಿ ನಡೆದಿರುವಂಥ ಎಲ್ಲ ಕೃತ್ಯಕ್ಕೂ. ಹಾಗಾಗಿ ಮಧ್ಯಂತರ ಆದೇಶವನ್ನು ನಾವು ಇಟ್ಕೊಂಡೇ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಮುಂದೆ ಅದಕ್ಕೆ ಕಾನೂನು ವ್ಯಾಪ್ತಿಲಿ ಏನಾಗಬೇಕೋ ಅದು ಸಂಬಂಧಪಟ್ಟವರು ಅನುಭವಿಸ್ತಾರೆ.